ದೇಶಕ್ಕಾಗಿ ಕೆಲಸ ಮಾಡದ ಸಿಬಿಐ ಮತ್ತೆ ಇಡಿಗೆ ಹೇಳಿ ಧಿಕ್ಕಾರ. ಬಿಜೆಪಿಗಾಗಿ ಕೆಲಸ ಮಾಡುತ್ತಿರುವ ಸಿಬಿಐ ಇಡಿಗೆ ಹೇಳಿ ಧಿಕ್ಕಾರ. ಜನವಿರೋಧಿ ನರೇಂದ್ರ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪ್ರಜಾತಂತ್ರ ವ್ಯವಸ್ಥೆ ಬುಡಮೇಲು ಮಾಡಲು ಹೊರಟಿರುವ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನಿರಪರಾಧಿಗಳನ್ನು ಹಿಂಸೆ ಮಾಡುತ್ತಿರುವ ಕಟುಕ ಬಿಜೆಪಿಗೆ ಹೇಳಿ ಧಿಕ್ಕಾರ. ದೇಶದ್ರೋಹಿಗಳಿಗೆ ಬೆಂಬಲ ನೀಡುವ ಬಿಜೆಪಿಗೆ ಹೇಳಿ ಧಿಕ್ಕಾರ. ನಿರಪರಾಧಿಗಳನ್ನು ಜೈಲಿಗೆ ಹಾಕುತ್ತಿರುವ ಬಿಜೆಪಿಗೆ ಹೇಳಿ ಧಿಕ್ಕಾರ. ದೇಶಭಕ್ತ ಅರವಿಂದ್ ಕೇಜ್ರಿವಾಲ್ ಅನ್ನು ಅರೆಸ್ಟ್ ಮಾಡಿರುವ ಬಿಜೆಪಿಗೆ ಹೇಳಿ ಧಿಕ್ಕಾರ. ಭ್ರಷ್ಟ ಬಿಜೆಪಿಗೆ ಹೇಳಿ ಧಿಕ್ಕಾರ. ಇಡಿ ಸಿಬಿಐ ದುರ್ಬಳಕೆ ಮಾಡಿಕೊಳ್ಳುತ್ತಿರುವ ಬಿಜೆಪಿಗೆ ಹೇಳಿ ಧಿಕ್ಕಾರ.
ಇವತ್ತು ಆಮ್ ಆದ್ಮಿ ಪಾರ್ಟಿ ದೇಶಾದ್ಯಂತ ಬಿಜೆಪಿಯ ವಿರುದ್ಧ ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ಕಾರಣ ಏನು ಅಂತ ಹೇಳಿದ್ರೆ, ಸರ್ಕಾರದ ಅಂಗಸಂಸ್ಥೆಗಳಾದ ಇಡಿ ಮತ್ತೆ ಸಿಬಿಐ ಅನ್ನ ದುರ್ಬಳಕೆ ಮಾಡ್ಕೊಳ್ತಾ ಬಂದಿದೆ. ಈ ಇಡಿ ಮತ್ತೆ ಸಿಬಿಐ ದೇಶಕ್ಕಾಗಿ ಕೆಲಸ ಮಾಡಬೇಕು, ಆದ್ರೆ ಇಲ್ಲಿ ಇಡಿ ಮತ್ತೆ ಸಿಬಿಐ ಒಂದು ಪಕ್ಷಕ್ಕೆ ಕೆಲಸ ಮಾಡ್ತಾ ಇದೆ. ಪ್ರಮುಖವಾಗಿ ಇವತ್ತು ಎಕ್ಸಾಮಿನೇಷನ್ ಹಗರಣ ಬಂದಿದೆ, ಲಕ್ಷಾಂತರ ಯುವಕರ ಪರಿಸ್ಥಿತಿ ಡೋಲಾಯಮಾನ ಆಗಿದೆ. ಇವತ್ತು ಯಾವುದೇ ಒಂದು ಸರ್ಕಾರಿಯ ಪರೀಕ್ಷೆಗಳನ್ನ ಬರೆದ್ರೆ ಅವರು ತೇರ್ಗಡೆ ಆಗ್ತಾರಾ ಇಲ್ವಾ ಅಂದ್ರೆ ಈ ಪ್ರತಿಭೆಗಳು ಯಾರು ಓದತಕ್ಕಂಥ ಪ್ರತಿಭೆಗಳಿದೆ ಅವ್ರಿಗೆ ಅನ್ಯಾಯ ಆಗ್ತಕ್ಕಂಥ ಒಂದು ಸಂದರ್ಭ ನಿರ್ಮಾಣ ಆಗಿದೆ. ಯಾಕಂತ ಹೇಳಿದ್ರೆ ಈ ನೀಟ್ ಎಕ್ಸಾಮ್ ನಲ್ಲಿ ಏನು ಕಾಪಿ ಮಾಡಿ ಎಷ್ಟೋ ಜನ ಇನ್ಫ್ಲೂಯೆನ್ಸ್ ಅನ್ನ ಮಾಡ್ಕೊಂಡು ಈ ಒಂದು ಎಕ್ಸಾಮ್ ಅನ್ನ ಪಾಸ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಗುಮಾನಿ ಇವತ್ತು ದೇಶಾದ್ಯಂತ ಚರ್ಚೆಗೆ ಬಂದಿದೆ. ಹಾಗೂ ಈ ಒಂದು ಯು ಜಿ ಸಿ ಪರೀಕ್ಷೆ, ಬೇರೆ ಬೇರೆ ಪರೀಕ್ಷೆಗಳ ಜೊತೆ ಯುವಕರ ಜೊತೆ ಚೆಲ್ಲಾಟ ಆಡ್ತಾ ಇದೆ. ಸೊ ಇಂತಹ ಒಂದು ಹಗರಣಗಳನ್ನ ತನಿಖೆ ಮಾಡಬೇಕಾದಂತಹ ಇಡಿ ಮತ್ತೆ ಸಿಬಿಐ ಒಬ್ಬ ದೇಶಭಕ್ತ ಅರವಿಂದ್ ಕೇಜ್ರಿವಾಲ್ ಮೇಲೆ ತನಿಖೆಗಳನ್ನ ಮಾಡ್ತಾರೆ. ಇವತ್ತು ಒಂದು ಕೋರ್ಟ್ ನಲ್ಲಿ ಜಾಮೀನ್ ಸಿಗ್ತದೆ ಇಡಿ ಕೇಸ್ ಆಗಿ. ಎಲ್ಲಿ ಜಾಮೀನನ್ನು ಸಿಕ್ಕಿ ಅರವಿಂದ್ ಕೇಜ್ರಿವಾಲ್ ಅವರು ಈಚೆ ಬರ್ತಾರೆ. ಇನ್ನೊಂದು ವರ್ಷದಲ್ಲಿ ದೆಹಲಿ ಚುನಾವಣೆ ಇದೆ, ಆ ಚುನಾವಣೆಯಲ್ಲಿ ಮತ್ತೆ ಬಿಜೆಪಿ ಸೋಲುತ್ತೆ, ಆಮ್ ಆದ್ಮಿ ಪಾರ್ಟಿ ಗೆಲ್ಲುತ್ತೆ. ಇದನ್ನ ತಡಿಬೇಕು, ಇದೊಂದು ಹುನ್ನಾರ. ದೇಶಾದ್ಯಂತ ಇವತ್ತು ಆಮ್ ಆದ್ಮಿ ಪಾರ್ಟಿಗೆ ಉತ್ತಮ ಬೆಂಬಲ ವ್ಯಕ್ತವಾಗ್ತಾ ಇದೆ. ಮತ್ತೆ ಆಮ್ ಆದ್ಮಿ ಪಾರ್ಟಿಯ ವಿಚಾರಗಳನ್ನ ಒಪ್ತಕ್ಕಂತ ಜನ ಇವತ್ತು ದೇಶಾದ್ಯಂತ ಹೆಚ್ಚಾಗ್ತಾ ಇದ್ದಾರೆ. ಸೊ ಈ ಪಾಪ್ಯುಲಾರಿಟಿಯನ್ನ ತಗ್ಗಿಸ್ಬೇಕು ಅಂತಕ್ಕಂತ ಹುನ್ನಾರ ಬಿಜೆಪಿದು. ಬಿಜೆಪಿ ಕಾಂಗ್ರೆಸ್ ಮುಕ್ತ ಮಾಡಕ್ಕೆ ಹೋಗಿತ್ತು, ಆದ್ರೆ ಕಾಂಗ್ರೆಸ್ ಮುಕ್ತ ಮಾಡಕ್ಕಾಗ್ಲಿಲ್ಲ. ಇದೆಲ್ಲಪ್ಪ ಆಮ್ ಆದ್ಮಿ ಪಾರ್ಟಿ ಅವರು ಉಟ್ಕೋತಾ ಇದ್ದಾರೆ, ದೇಶಾದ್ಯಂತ ಒಳ್ಳೆ ಮಾದರಿ ರಾಜಕಾರಣವನ್ನ ತರ್ತಾ ಇದ್ದಾರೆ ಅಂತಕ್ಕಂತ ಕೆಂಗಣ್ಣು ಬಿಜೆಪಿಗೆ ಬಿತ್ತು. ಆ ಒಂದು ಕೆಂಗಣ್ಣಿನಿಂದ ಇವತ್ತು ನಮ್ಮ ನಾಯಕರನ್ನ ಇಲ್ಲದ ಆರೋಪದ ಮೇಲೆ ಒಳಗೆ ಹಾಕಿ ಹಿಂಸೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ನಾವು ಈ ಒಂದು ಕ್ರಮವನ್ನ ಉಗ್ರವಾಗಿ ಖಂಡನೆ ಮಾಡ್ತೀವಿ. ಇಡಿ ಸಿಬಿಐ ದುರ್ಬಳಕೆ ನಿಲ್ಲಲೇಬೇಕು, ನಿರಪರಾಧಿಗಳು ಹೊರಗಡೆ ಬರಬೇಕು ಅಂತೇಳಿ ಈ ವಿಚಾರವಾಗಿ ನಾವು ಬಿಜೆಪಿಯ ಮೇಲೆ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ.
ಇವತ್ತು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ನಾವು ಪ್ರತಿಭಟನೆಯನ್ನ ಏನು ಈ ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ ಸ್ವತಂತ್ರ ಸಂಸ್ಥೆಗಳಾಗಿರೋ ಇಡಿ ಮತ್ತೆ ಸಿಬಿಐನ ತಮ್ಮ ಪಕ್ಷದ ಘಟಕಗಳನ್ನಾಗಿ ಬಳಸ್ಕೊಂಡು ಇವತ್ತು ವಿರೋಧ ಪಕ್ಷದ ನಾಯಕರುಗಳ ಮೇಲೆ, ಅದರಲ್ಲೂ ಆಮ್ ಆದ್ಮಿ ಪಕ್ಷದ ನಾಯಕರುಗಳ ಮೇಲೆ ಇವತ್ತು ಸುಳ್ಳು ಕೇಸುಗಳನ್ನ ದಾಖಲಿಸಿ ಜೈಲಲ್ಲಿ ಹಾಕಿದ್ದಾರೆ. ಮೊನ್ನೆ ಅವ್ರಿಗೆ ಬೇಲ್ ಸಿಗ್ಬೇಕಾಗಿತ್ತು. ಬೇಲ್ ಕೊಟ್ಟಾಗ ಬೇಲ್ ಆರ್ಡರ್ ಅಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ಯಾವುದೇ ರೀತಿಯಾದ ಆಧಾರಗಳಿಲ್ಲ, ಯಾವುದೇ ರೀತಿಯಾದ ಪುರಾವೆಗಳಿಲ್ಲ, ಬರೀ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಮತ್ತೆ ಆಮ್ ಆದ್ಮಿ ಪಕ್ಷನ ಜೈಲಲ್ಲಿ ಇಡೋದಕ್ಕೋಸ್ಕರನೇ ಇಡಿ ಮತ್ತೆ ಸಿಬಿಐ ಕೆಲಸ ಮಾಡ್ತಿದೆ ಅಂತೇಳಿ ಕೋರ್ಟ್ ಅಲ್ಲಿ ಜಡ್ಜ್ ಹೇಳಿದ್ದಾರೆ. ಅದಾಗಿ ಅವರು ಡೆಲ್ಲಿ ಕೋರ್ಟ್ ಅಲ್ಲಿ ಸ್ಟೇನ ತಗೊಂಬಂದ್ರು. ಇನ್ನೇನು ಸುಪ್ರೀಂ ಕೋರ್ಟ್ ನಮ್ಮ ಪಾರ್ಟಿ ಪರವಾಗಿ ಒಂದು ಬೇಲ್ ಆರ್ಡರ್ ಕೊಡ್ಬೇಕಾಗಿತ್ತು. ಸಿಬಿಐ ರಾತ್ರೋ ರಾತ್ರಿ ಎಲ್ಲಿಲ್ಲದ ಸಿಬಿಐ ಬಂದು ಅರೆಸ್ಟ್ ಮಾಡ್ತಾರೆ. ಇದೇ ಸಿಬಿಐ ಎರಡು ವರ್ಷದ ಹಿಂದೆ ಅರವಿಂದ ಕೇಜ್ರಿವಾಲ್ ಅವ್ರನ್ನ ಸಹಕರಿಸೋದಕ್ಕೆ ಕರೆದಾಗ ಬಂದಿದ್ರು. ಬಂದು ಒಂಬತ್ತು ಗಂಟೆಗಳ ಕಾಲ ಅವರ ಎಲ್ಲಾ ಸಂದೇಹಗಳಿಗೂ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟು ಅವರ ಒಂದು ತನಿಖೆಗೆ ಸಹಕರಿಸಿದ್ರು. ಆದ್ರೆ ಇವತ್ತು ಎರಡು ವರ್ಷ ಆದ್ಮೇಲೆ ರಾತ್ರೋ ರಾತ್ರಿ ಸಿಬಿಐ ಬಂದು ಅರವಿಂದ್ ಕೇಜ್ರಿವಾಲ್ ಅರೆಸ್ಟ್ ಮಾಡುತ್ತೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಇದೊಂದು ದೊಡ್ಡ ಅನ್ಯಾಯ. ಸ್ವತಂತ್ರ ಸಂಸ್ಥೆಗಳ ಮೇಲೆ ದೇಶದ ಜನತೆಗೆ ನಂಬಿಕೆ ಇಲ್ದಂಗ ಆಗುತ್ತೆ. ಇವಾಗ ನೀಟ್ ಹಗರಣನ ಸಿಬಿಐ ಇವಾಗ ತನಿಖೆ ಮಾಡ್ತಾ ಇದೆ. ದೇಶದ ವಿದ್ಯಾರ್ಥಿಗಳಿಗೆ ಯಾವ ತರ ನಂಬಿಕೆ ಇರುತ್ತೆ ಇವತ್ತು ಸಿಬಿಐ ಅದನ್ನ ಸರಿಯಾಗಿ ಮಾಡುತ್ತೆ ಅಂತ ಹೇಳಿ. ಸೊ ಆದ್ದರಿಂದ ನರೇಂದ್ರ ಮೋದಿ ಅವರು ಮತ್ತೆ ಬಿಜೆಪಿ ಅವರು ಯಾವುದೇ ಕಾರಣಕ್ಕೂ ಸ್ವತಂತ್ರ ಸಂಸ್ಥೆಗಳಾಗಿರೋ ಸಿಬಿಐ ಮತ್ತೆ ಇಡಿ ಅನ್ನ ದುರುಪಯೋಗ ಮಾಡಬಾರ್ದು ಅಂತ ಹೇಳಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಛೀ ಥೂ, ಛೀ ಥೂ. ಅಂಗಸಂಸ್ಥೆಗಳನ್ನ ಮಾಡ್ಕೊಂಡಿದ್ದಕ್ಕೆ ಥೂ ಹೇಳಿ ಬಿಜೆಪಿಗೆ. ಅಂಗಸಂಸ್ಥೆಗಳನ್ನ ದುರುಪಯೋಗ ಮಾಡಿಕೊಂಡ ಬಿಜೆಪಿಗೆ ಥೂ ಹೇಳಿ. Shame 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 shame. ಭ್ರಷ್ಟರ ಜಾತ್ರೆ, ಕಳ್ಳರ ಜಾತ್ರೆ, ಭ್ರಷ್ಟರ ಜಾತ್ರೆ, ಸುಳ್ಳರ ಜಾತ್ರೆ, ದೇಶದ್ರೋಹಿಗಳ ಜಾತ್ರೆ. ಸ್ವತಂತ್ರ ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಂಡ ಬಿಜೆಪಿಗೆ ಹೇಳಿ ಥೂ. ಬಿಜೆಪಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.